ಕೆಂಪೇಗೌಡರ ಪ್ರಬಂಧ ಪೀಠಿಕೆ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 2017ರಿಂದ ಪ್ರತಿ ವರ್ಷ ಜೂನ್ 27ನ್ನು ಕೆಂಪೇಗೌಡರ ಜಯಂತಿ ಆಚರಿಸಲಾಗುತ್ತದೆ. 2017ರಿಂದ ಪ್ರತಿ ವರ್ಷ ಜೂನ್ 27ನ್ನು ಕೆಂಪೇಗೌಡರ ಜಯಂತಿ ಎಂದು ಆಚರಿಸಲಾಗುತ್ತದೆ. ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ದರು. ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ದರು. ಹಂಪೆಯ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರ ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಹಂಪೆಯ ವೈಭವವನ್ನು ಕಂಡ ಬೆರಗಾಗಿದ್ದ ಕೆಂಪೇಗೌಡರ ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಜನನ. ಕೆಂಪೇಗೌಡರ ಜನನ ಕ್ರಿಶ 1510 ಜೂನ್ 27ರಂದು ಯಲಹಂಕದಲ್ಲಿ ಜನಿಸಿದರು. ತಂದೆ ಕೆಂಪನಂಜೇಗೌಡ, ತಾಯಿ ಲಿಂಗಾಂಬೆ, ಪತ್ನಿ ಚೆನ್ನಾಂಬೆ, ಮಕ್ಕಳು ಇಮ್ಮಡಿ ಕೆಂಪೇಗೌಡ. ವಿವರಣೆ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಕೆಂಪೇಗೌಡರು 1537ರಲ್ಲೇ ನಗರವನ್ನು ಕಟ್ಟಿದರು. ಬೆಂಗಳೂರಿನ ನಿರ್ಮಾತೃ ಆಗಿರುವ ಇವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಖ್ಯಸ್ಥರಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಕೆಂಪೇಗೌಡರು ತಮ್ಮ ರಾಜಧಾನಿಯನ್ನು ಯಲಹಂಕದಿಂದ ಬೆಂಗಳೂರಿಗೆ ಸ್ಥಳಾಂತರಿಸಿದರು ಹಾಗೂ ಇವರು ಕುಲಕಸಬು, ವ್ಯಾಪಾರ, ವಾಣಿಜ್ಯ ವಹಿವಾಟುಗಳಿಗೆ ಅವಕಾಶ ಮಾಡಿಕೊಟ್ಟರು. ಬೆಂಗಳೂರು ನಗರವನ್ನು ವಾಣಿಜ್ಯ ಕೇಂದ್ರವಾಗಿ ಬೆಳೆಯಲು ಕಾರಣರಾದರು. ಕೆಂಪೇಗೌಡರು ತಾವು ತಾಯಿ ಕೆಂಪಾಂಬೆ ಮತ್ತು ಪತ್ನಿ ಚೆನ್ನಾಂಬೆ ಇಬ್ಬರು ಹಳೆ ಬೆಂಗಳೂರಿನವರು. ಹಾಗಾಗಿ ಇಬ್ಬರ ಪ್ರೀತಿಯ ನೆನಪಿಗಾಗಿ ತಾವು ನಿರ್ಮಿಸಿದ ಪಟ್ಟಣಕ್ಕೆ ಬೆಂಗಳೂರು ಎಂದು ಹೆಸರು ಇಟ್ಟರು. ಕೆಂಪೇಗೌಡರ ಧರ್ಮದ ಮೇಲೂ ಗೌರವ ಹೊಂದಿದರು ಮತ್ತು ಎಲ್ಲ ಧರ್ಮದ ಜನರಿಗೆ ಸಮಾನ ಗೌರವ ನೀಡುತ್ತಿದ್ದರು. ಕೆಂಪೇಗೌಡರು ಧರ್ಮದ ಮೇಲೂ ಗೌರವ ಹೊಂದಿದರು ಮತ್ತು ಎಲ್ಲ ಧರ್ಮದ ಜನರಿಗೆ ಸಮಾನ ಗೌರವ ನೀಡುತ್ತಿದ್ದರು. ಕೆಂಪೇಗೌಡರು ಅನೇಕ ದೇವಾಲಯ ಮತ್ತು ಕೆರೆಗಳು ಇಂದು ಕೂಡ ನಮ್ಮ ಹೆಮ್ಮೆಯಾಗಿ ಉಳಿದಿವೆ. ಕೆಂಪೇಗೌಡರ ದೂರದೃಷ್ಟಿ ಮತ್ತು ಶ್ರೇಷ್ಠ ಕಾರ್ಯಗಳಿಂದ ಅವರು ಇಂದಿಗೂ ನೆನಪಾಗುತ್ತಿರುವ ಮಹಾನ್ ನಾಯಕ. ಕೆಂಪೇಗೌಡರು ಅನೇಕ ದೇವಾಲಯಗಳು ಮತ್ತು ಕೆರೆಗಳು ಇಂದು ಕೂಡ ನಮ್ಮ ಹೆಮ್ಮೆಯಾಗಿ ಉಳಿದಿವೆ. ಕೆಂಪೇಗೌಡರ ದೂರದೃಷ್ಟಿ ಮತ್ತು ಶ್ರೇಷ್ಠ ಕಾರ್ಯಗಳಿಂದ ಅವರು ಇಂದಿಗೂ ನೆನಪಾಗುತ್ತಿರುವ ಮಹಾನ್ ನಾಯಕ.
ಉಪಸಂಹಾರ: ಕೆಂಪೇಗೌಡರು ಸುಭದ್ರವಾದ ರಾಜಧಾನಿಯ ನಿರ್ಮಾಣದ ಜೊತೆಗೆ ಬೆಂಗಳೂರು ಸೇರಿದಂತೆ ನಾಡಿನ ತುಂಬ ಹಲವು ಕೆರೆ ಕಟ್ಟೆಗಳನ್ನು ನಿರ್ಮಿಸಿದರು ಹಾಗೂ ದೇವಾಲಯಗಳು, ಉದ್ಯಾನಗಳನ್ನು ನಿರ್ಮಿಸಿದರು. ರಸ್ತೆ ಬದಿ ಮರಗಿಡಗಳು ಹಾಗೂ ದೊಡ್ಡ ಬಸವನ ಗುಡಿ, ಆಂಜನೇಯನ ಗುಡಿ, ಹಲವು ದೇವಾಲಯಗಳನ್ನು ನಿರ್ಮಿಸಿದರು. ಅವರ ಮರಣ: ಕೆಂಪೇಗೌಡರು ಭೀಕರ ಯುದ್ಧದಲ್ಲಿ 1769-70ರ ಸುಮಾರಿಗೆ ವೀರ ಮರಣ ಹೊಂದಿದರು ಎನ್ನಲಾಗಿದೆ. ಕುಣಿಕಲ್ನಿಂದ ಬರುವಾಗ ಮಾಗಡಿಗೆ ಸಮೀಪದ ಕೆಂಪಾಪುರ ಕೆಂಪೇಗೌಡರ ಸಮಾಧಿ ಇದೆ. ಕೆಂಪಾಪುರದಲ್ಲಿ ಕೆಂಪೇಗೌಡರ ಸಮಾಧಿ ಇದೆ. ಕೆಂಪೇಗೌಡರು ಭೀಕರ ಯುದ್ಧದಲ್ಲಿ 1769ರಿಂದ 70ರ ಸುಮಾರಿಗೆ ವೀರ ಮರಣ ಹೊಂದಿದರು ಎನ್ನಲಾಗಿದೆ. ಕುಣಿಕಲ್ನಿಂದ ಬರುವಾಗ ಮಾಗಡಿಗೆ ಸಮೀಪದ ಕೆಂಪಾಪುರ ಅಲ್ಲಿ ಕೆಂಪೇಗೌಡರ ಸಮಾಧಿ ಇದೆ. ನಿಮಗೂ ಕೂಡ ಕೆಂಪೇಗೌಡರ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.